Hello friends, Arabian bread pudding ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಆದ ರೆಸಿಪಿ. ನನ್ನ ಚಾನಲ್ ahara vahini ಚಾನಲ್ಲಿಗೆ ಸ್ವಾಗತ. ಇದು ತುಂಬಾ ಸುಲಭ ಹಾಗೂ ಈಸಿಯಾದ ರೆಸಿಪಿ ಫ್ರೆಂಡ್ಸ್, ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಇದಕ್ಕೆ ಬೇಕಾಗಿರುವುದು ಕಸ್ಟರ್ಡ್ ಪೌಡ್ರ್ 1.5 ಟೇಬಲ್ ಸ್ಪೂನ್, 1 ಕಪ್ milk ಹಾಗೂ ಪೌಡ್ರ್ ಮಾಡಿಟ್ಟುಕೊಂಡ 2 ಟೇಬಲ್ ಸ್ಪೂನ್ ಶುಗರು, ಸ್ವಲ್ಪ ಪೀಸು ಬಾದಾಮಿ ಪೀಸುಗಳು. ಗ್ಯಾಸ್ ಮೇಲೆ 1 ಕಪ್ ಹಾಲನ್ನು ಇಟ್ಟು ಹಾಗೆ ಇದು ಚೆನ್ನಾಗಿ ಕುದಿಯುವಾಗ custard powder 1.5 table spoon custard ಪೌಡ್ರಿಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯುವ ಹಾಲಿಗೆ ಹಾಕಿಕೊಳ್ಳಬೇಕು. ಇದು ಸ್ವಲ್ಪ ಸ್ಟಿಕ್ಕಿಯಾಗಿ ಗಟ್ಟಿಯಾಗಿ ಬರುವ ತನಕ ಸ್ವಲ್ಪ ಕುದಿಸಿಕೊಳ್ಳಿ. ಇದು ಚೆನ್ನಾಗಿ ಕುದಿಯಬೇಕು. ನೋಡಿ, ಈ ಥರದಲ್ಲಿ ಸ್ಟಿಕ್ಕಿಯಾಗಿ ಚೆನ್ನಾಗಿ ಕುದಿಸಿ ಆರಲು ಬಿಡಿ. ಹಾಗೆ ಫ್ರೆಶ್ ಕ್ರೀಮ್ 2 ಟೇಬಲ್ ಸ್ಪೂನ್ fresh ಕ್ರೀಮನ್ನು ತೆಗೆದುಕೊಂಡು ಹಾಗೆ ಪುಡಿ ಮಾಡಿಟ್ಟುಕೊಂಡ 2 ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. 2 ಬ್ರೆಡ್ ಪೀಸನ್ನು ತೆಗೆದುಕೊಂಡು ಸೈಡೆಲ್ಲ ಕಟ್ ಮಾಡಿಕೊಳ್ಳಿ. ಇದನ್ನು ಕ್ರೀಮನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬ್ರೆಡ್ ನಾವು ಸೈಡ್ ಕಟ್ ಮಾಡಿಟ್ಟುಕೊಂಡ ಬ್ರೆಡ್ಡಿಗೆ ನಾವು ಮಾಡಿಟ್ಟುಕೊಂಡ ಸಿರಪನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ಫಸ್ಟು 2 ಬ್ರೆಡ್ಡನ್ನು ಇಟ್ಟು ಇದರ ಮೇಲೆ ಲೇಯರ್ ಲೇಯರ್ ಆಗಿ ಸಿರಪನ್ನು ಹಾಕಿ, ಹಾಗೆ ಇದರ ಮೇಲೆ ಮಿಕ್ಸ್ ಮಾಡಿಟ್ಟುಕೊಂಡ ಫ್ರೆಶ್ ಕ್ರೀಮ್ ಹಾಗೂ ಶುಗರ್ ಇದನ್ನು ಕೂಡ ಲೇಯರಾಗಿ ಹಾಕಿಕೊಳ್ಳಬೇಕು. ಹಾಗೆ ಇದರ ಮೇಲೆ ಮತ್ತೆ ಇನ್ನೊಂದು ಬ್ರೆಡ್ಡನ್ನು ಹಾಕಿ, ಇದರ ಮೇಲೆ ಇನ್ನೊಂದು ಬ್ರೆಡ್ಡನ್ನು ಹಾಕಿ, ಇದರ ಮೇಲೆ ಕೂಡ ಲೇಯರ್ ಬೈ ಲೇಯರ್ ನಾವು ಮಾಡಿಟ್ಟುಕೊಂಡ ಸಿರಪನ್ನು ಹಾಕಿಕೊಳ್ಳಬೇಕು. ಇದನ್ನು ಹಾಕಿ ಇದರ ಮೇಲೆ ಬಾದಾಮಿಯನ್ನು ಹಾಕಿ 2 ಅವರ್ಸ್ ಫ್ರಿಜ್ಜಲ್ಲಿ ಇಟ್ಟರೆ arabian bread pudding ರೆಡಿಯಾಗುತ್ತೆ. ಇನ್ನೂ ನನ್ನ ಚಾನಲ್ಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟೇ ನಿಮಗೆ ಬರುತ್ತೆ. ಹಾಗೆ ನನ್ನ ಚಾನಲ್ಲಿಗೆ ಸಪೋರ್ಟ್ ಮಾಡಿ. Thank you to all friends.